ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋಂಥ ಪ್ರತಿಯೊಬ್ಬರಿಗೂ thank you so much. So ಏನಿದು ಧನ್ಯಶ್ರೀ ಫೌಂಡೇಶನ್ Voogle ಇದೇನೋ ಕಾಣಿಸ್ತಾ ಇದೆಯಲ್ಲ ಅಂತ ನೋಡೋಕೆ ಹೋಗ್ಬಿಡ್ರಿ. ಅದಕ್ಕಿಂತ ಇಂಪಾರ್ಟೆಂಟ್ ಆಗಿ ಒಂದು ವಿಷಯ ಇದೆ, ಅದನ್ನು ತಿಳಿಸ್ಕೊಡೋಂಥ ಪ್ರಯತ್ನ ಮಾಡ್ತೀವಿ. ನಿಮಗೆ ಮಕ್ಕಳು ಎಷ್ಟು ಜನ ಇದ್ದಾರೆ, ಅವ್ರು ಏನೇನು ಓದ್ತಾ ಇದ್ದಾರೆ, ಚೆನ್ನಾಗಿ ಓದ್ತಾರ ಇದ್ದಾರೆ ಇದು ಇಲ್ವಾ, ಮತ್ತು ಒಳ್ಳೆ ಸ್ಕೋರ್ ಮಾಡ್ತಾ ಇದ್ದಾರಾ, ಮತ್ತು ಚೆನ್ನಾಗಿ ಓದಿ ಒಳ್ಳೆ ಸ್ಕೋರ್ಗಳು ತೆಗೆದು ಒಳ್ಳೆ ಜಾಬ್ಗೆ ಹೋಗ್ತಾರೆ ಅನ್ನೋದ್ರಲ್ಲೆಲ್ಲ ಕ್ಲಾರಿಫಿಕೇಷನ್ ಇದ್ದರೆ ಸಂತೋಷ. ಇಲ್ಲ ಅಂದರೆ ಒಂದೆರಡು ನಿಮಿಷ ನಾನು ಹೇಳೋದನ್ನು ಕೇಳಿಸ್ಕೊಳ್ಳಿ. ಇವತ್ತೊಂದು ಲಿಸ್ಟನ್ನು ಓದ್ತೀನಿ ನೋಡಿ. ಈ ಲಿಸ್ಟಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ನೋಡಿ. ಶಶಿಕಲಾ, ಲಕ್ಷ್ಮಿ, ಧನ್ಯಶ್ರೀ, ಮತ್ತು ನಾಗರಾಜ್ ಸಿ, ನಾಗರಾಜ್ ಗುಪ್ತಾ, ವನಜಾಕ್ಷಿ, ಅಷ್ಟಜ್ಯೋತಿ, ಶಾಂತಮ್ಮ, ಲಕ್ಷ್ಮಿ, ಅನಿತಾಜಿ, ಲಕ್ಷ್ಮಿ, ವಿರೂಪಾಕ್ಷ, ಮತ್ತು ರಾಮಕ್ಕ ಎಮ್ ಟಿ, ಲಕ್ಷ್ಮೀದೇವಿ, ಅನಿತಾಬಾಯ್, ರತ್ನಮ್ಮ, ಭೀಮೇಶ್, ಅನಸೂಯ, ಸುಗುಣ, ಮಂಜುಳಾ, ಅಶ್ವಿನಿ, ಅಶ್ವಿನಿ ವೈಫ್ ಆಫ್ ನಾಗರಾಜ್. ಈ ಥರ ಸನ್ ಆಫ್ ವೈಫ್ ಆಫ್ ಅಂತ ಇದೆಯಲ್ಲ ಇಲ್ಲಿ, ಇವ್ರು ಯಾರೂ ಕೂಡ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಜಾಬ್ ಎಲ್ಲೋ ಒಂದು ಚೆನ್ನಾಗಿ ಓದ್ಬಿಟ್ಟು ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರೋರು ಅಲ್ಲ. ಯಾರಿವರು? ನಿಮ್ಮಲ್ಲಿ ಯಾರನ್ನ ನೋಡ್ತಾ ಇದ್ರೆ ಕೂಲಿ ನಾಲಿ ಮಾಡ್ತಾ ಇರೋರು, ಸಣ್ಣ ಪುಟ್ಟ ರೈತರು, ಅಥವಾ ಏನೋ ಒಂದು ತಕ್ಕ ಮಟ್ಟಿಗೆ ಅಲ್ಲಿ ಇಲ್ಲಿ ಫ್ಯಾಕ್ಟ್ರಿಗಳಿಗೆ ಹೋಗ್ಕೊಂಡು ಮಕ್ಕಳನ್ನ ಸಾಕ್ ಸಾಕಿಸ್ಕೊಂಡು ಸಾಕ್ಕೊಂಡು ಸಣ್ಣ ಪುಟ್ಟ ಸ್ಕೂಲುಗಳಲ್ಲಿ ಕಾಲೇಜುಗಳಲ್ಲಿ ಓದಿಸ್ತಾ ಇರ್ತಾರಲ್ಲ, ಅವ್ರ ಪೇರೆಂಟ್ಸ್ ಈ ನಂಬರ್ಸ್ ಈ ನೇಮ್ಸು ಏನಕ್ಕೆ ಇದನ್ನ ನಂಬರ್ಸ್ನ ತಗೊಂಡಿದ್ದಾರೆ? ಏನಿದು? ಯಾಕೆ ಈ ವಿಡಿಯೋನ ನೋಡ್ತಾ ಇದ್ರಿ? ಇದು ಪ್ರಪಂಚದಲ್ಲಿ ಇದುವರೆಗೂ ಇಲ್ಲದೇ ಇರುವಂಥ ಒಂದು ಮಾಹಿತಿ. Nowhere in India in the world, never before ever after. ಇದುವರೆಗೂ ಎಲ್ಲೂ ಇದು ಇದುವರೆಗೂ ಈ ಥರ ಮಾಡಿಲ್ಲ, ಮುಂದೆ ಮಾಡೋಕ್ಕಾಗೋದೂ ಇಲ್ಲ. So that is what the thing at all. ಇವತ್ತು ನಾನು ಒಂದು ಹೆಸರನ್ನ ತಗೊಳ್ತೀನಿ, ಶಶಿಕಲಾ ವೈಫ್ ಆಫ್ ಗುರುರಾಜು. ಇವ್ರ ತಂದೆ ತಾಯಿ, ಇವರು ತಂದೆ ತಾಯಿಗಳಾಗಿ ಮಕ್ಕಳ ಪರವಾಗಿ ಮೆಂಬರ್ಶಿಪ್ನ ತಗೊಂಡಿದ್ದಾರೆ. ವಿಶೇಷವಾಗಿ ಹೆಂಗಿರುತ್ತೆ ನೋಡಿ, ಒಂದು ಮಗುನ ಕರ್ಕೊಂಡು ನೀವು ಹಾಸ್ಪಿಟ್ಲ್ಗೆ ಹೋಗ್ತೀರಿ. ಸೊ ಎರಡು ವರ್ಷದ ಒಂದು ವರ್ಷದ ಮಗುನ ಕರ್ಕೊಂಡು ಹೋದಾಗ ಅವ್ರಿಗೆ ಏನು ಮೆಡಿಸಿನ್ ಕೊಡಬೇಕು, ಏನು ಊಟ ತಿನ್ನಿಸ್ಬೇಕು ಅಂತ ಮಗುಗೆ ಹೇಳಲ್ಲ, ಅವ್ರ ತಂದೆ ತಾಯಿಗೇ ಹೇಳ್ತಾರೆ ಡಾಕ್ಟ್ರು. ಅದೇ ರೀತಿಯೇ ಓದ್ತಾ ಇರ್ತಾರೆ ಚಿಕ್ಕ ಮಕ್ಕಳು, ಐದನೇ ಕ್ಲಾಸು ಹತ್ತನೇ ಕ್ಲಾಸು. ಅವ್ರ ಹತ್ರ ನೀವು ಮೊಬೈಲ್ ಕೊಡಲ್ಲ, ಸೊಸೈಟಿ ಜ್ಞಾನ ಇರೋದಿಲ್ಲ, ಅವ್ರು ಏನು ಹೇಳಿದ್ರು ಕೇಳಿಸ್ಕೊಳ್ಳೋಂಥ ಪರಿಸ್ಥಿತಿ ಇರಲ್ಲ. ಆ ಒಂದು ಅವ್ರ ಬಗ್ಗೆ ಏನಾದರೂ ಒಂದು ಕಾಳಜಿಗೆ ಯಾರಾದರೂ ಕೊಡಬೇಕು ಅಂದರೆ ಯಾರು ಕೊಡಬೇಕು? ಅವ್ರ ಪೇರೆಂಟ್ಸ್ಗೆ ಹೇಳ್ಬೇಕು. ಅದಕ್ಕೋಸ್ಕರನೇ ಮೆಂಬರ್ಶಿಪ್. ಇದೊಂದು ವಿಚಿತ್ರವಾಗಿದ್ದರೂ ಕೂಡ ಬೇಕಾಗಿರೋದು ಸೊಸೈಟಿಗೆ. ನಾವು ಇವತ್ತು ಗೈಸ್ ನಾನೊಂದು ವಿಷಯ ಹೇಳ್ತೀನಿ, ಯಾರೆಲ್ಲ ಪೇರೆಂಟ್ಸ್ ನೋಡ್ತಾ ಇದ್ದೀವೋ, ನಾವು ನೀವೆಲ್ಲ ಓದ್ತಾ ಇರಬೇಕಾದ್ರೆ ಅವತ್ತು ಒಂದು ಇಪ್ಪತ್ತು ವರ್ಷಕ್ಕೆ ಮೊದಲು, ಮೂವತ್ತು ವರ್ಷಕ್ಕೆ ಮೊದಲು ನನ್ನ ಬಗ್ಗೆ ಒಂದು ಹೇಳೋವಂಥದ್ದು. ಅವಾಗ ಟೀಚರ್ಸ್ ಹೊಡೆಯೋರು ಅಥವಾ ಕಲಿಸಿರೋದ್ರಲ್ಲಿ ಚೆನ್ನಾಗಿ ಕಲಿಸೋರು, ಕಲ್ತಿರೋದ್ರಲ್ಲಿ ನೂರು ಜನದಲ್ಲಿ ಇಬ್ಬರು ಮೂವರು ಪಾಸ್ ಆಗೋರು, ಎಲ್ರಿಗೂ ಜಾಬ್ಗಳು ಸಿಗೋದು, ಎಲ್ಲೋ ಮಿಕ್ಕಿದವ್ರು ಏನೋ ಮಾಡಿ ಬದುಕೋಬೇಕಾಯಿತು, ಬದುಕೊಳ್ಳೋ ಸೆಟ್ ಆಗ್ತಿದ್ರು. ಈಗೇನಾಗಿದೆ, ಸೊ ಈ ಪವರ್ಲೆಸ್ ಎಜುಕೇಷನ್ ಆಗೋಗ್ಬಿಟ್ಟಿದೆ. ಏನು ಸ್ಕೋರ್ ತೆಗಿ ಸ್ಕೋರ್ ತೆಗಿ, ನೆಕ್ಸ್ಟ್ ಅದಾದಮೇಲೆ ಏನು ಬೇಕು ಅಂತ ಹೇಳ್ಕೊಡೋರಿಲ್ಲ. ಇವತ್ತು ವಿದ್ಯೆ ಪ್ಲಸ್ ಬುದ್ಧಿ ಪ್ಲಸ್ ಅನುಭವ is equal to ಯಶಸ್ವಿ ಜೀವನ ಅನ್ನೋದು ಫಾರ್ಮುಲಾ ನಮ್ಮಲ್ಲಿ ಮಾತ್ರ ಇರೋದು. ಅದನ್ನೇ ನಾವು ಮಾಡ್ತಾ ಇರೋಂಥದ್ದು. ಅವ್ರಿಗೆ ಚಿಕ್ಕಂದಿಂದನೇ ಅವ್ರಿಗೆ ಏನೆಲ್ಲ ಬೇಕು, ವಿದ್ಯೆ ಜೊತೆಗೆ ಏನೇನೆಲ್ಲ ಬೇಕೋ ನಾವು ಕೊಟ್ಕೊಳ್ತಾ ಹೋಗ್ತಾ ಇರ್ತೀವಿ. ಇವತ್ತು ಇವತ್ತು ಲಕ್ಷ್ಮಿ ವೈಫ್ ಆಫ್ ವಿರೂಪಾಕ್ಷ, ಇವರು ಮಗು, ಇಬ್ಬರು ಮಕ್ಳಿರಲಿ ಮೂವರು ಮಕ್ಳಿರಲಿ, ಅವ್ರಿಗೆ ಬೇಕಾದಂಥದ್ದು ಎಕ್ಸಾಮ್ ಟೈಮಲ್ಲಿ ಎಕ್ಸಾಮಿನೇಷನ್ ಮೆಥಡ್ ನಮ್ಮ ಕೈಲಿದ್ದ ಮಟ್ಟಿಗೆ ಅವ್ರು ಅರವತ್ತು ಸ್ಕೋರ್ ತೆಗಿತಾರೆ, ನಮ್ಮ ಮೆಥಡ್ಗಳಿಂದ ಇನ್ನೊಂದು ಹತ್ತು ಸ್ಕೋರ್ ಬರುತ್ತೆ ಎಕ್ಸ್ಟ್ರಾ. ಇಂಗ್ಲೀಷ ಸ್ವಲ್ಪ ಡಲ್ ಇದ್ದಾರ, ಆಗಾಗ ಒಂದು ಚಾಪ್ಟರ್ನ ಮಾಡಿ ವಿಡಿಯೋ ಮೂಲಕ ಅವ್ರಿಗೆ ಫೋನ್ಗೆ ಹೋಗೋ ಥರ, ಫೋನಲ್ಲಿ ನೋಡ್ಕೊಳ್ಳೋ ಥರ ಕಳಿಸ್ಕೊಡ್ತೀವಿ. ಅದೊಂದು ಸಪೋರ್ಟ್ ಆಯಿತಾ. ಆಗಾಗ ತಿಂಗಳಿಗೋ ಎರಡು ತಿಂಗಳಿಗೋ ವರ್ಷಕ್ಕೋ ಒಂದೊಂದು ಪ್ರೋಗ್ರಾಮ್ ಮಾಡ್ತಾ ಇರ್ತಾರೆ, ಮಕ್ಕಳನ್ನ ಕರೆಸಿ ಮಾತಾಡೋದು, ಏನೇನು ತಾಪತ್ರ ಇದೆ, ಏನೇನು ಗೆಲ್ಲಬೇಕು ಅಂದರೆ ಟೋಟಲಿ ನಮ್ಮ ಉದ್ದೇಶ ಅವ್ರು ಹೋಗೋಂಥ ಸ್ಕೂಲು ಕಾಲೇಜುಗಳಲ್ಲಿ ಅವ್ರು ಹೀರೋ ಆಗಬೇಕು, ಹೀರೋಯಿನ್ಸ್ ಆಗಬೇಕು. ನೆಕ್ಸ್ಟ್ ಜಾಬ್ಗಳಿಗೆ ಹೋಗ್ಬೇಕಾದ್ರೆ ಜಾಬ್ಗೆ ಹೋಗ್ಬೇಕಾದ್ರೆ ಅಂತ ಹೆಂಗೆ ಆ್ಯಟಿಟ್ಯೂಡ್ ಇರಬೇಕು, ಏನೇನು ಕಲ್ತಿರ್ಬೇಕು, ಅದೆಲ್ಲ ಕಲಿಯೋದಕ್ಕೆ ಏನೇನು ಬೇಕೋ ನಮ್ಮ ಕಡೆಯಿಂದ ಇಂಡೈರೆಕ್ಟ್ ಸಪೋರ್ಟ್. ನಮ್ಮ ಕೈಯಲ್ಲಿ ಏನು ಇಲ್ವೋ, ನಮ್ಮ ಹತ್ರ ಏನಿಲ್ವೋ ಅದನ್ನು ಪೇರೆಂಟ್ಸ್ ಕೈಲಿ ಇಂತಿದ್ದದು ಮಾಡಿಸಿ ಅಂತ ಒಂದು ಸಪೋರ್ಟ್, ಮೆಂಟರ್ಶಿಪ್. ಇದು ಇಲ್ದಿರಾನೆ ಇವತ್ತು ಎಲ್ಲ ಎಲ್ ಎಲ್ಲ ಫ್ಯಾಮ್ಲಿಗಳಲ್ಲೂ ದೊಡ್ಡ ದೊಡ್ಡ ರಿಚ್ ಫ್ಯಾಮ್ಲಿಗಳಾದರೆ ಮಾವನೋ ದೊಡ್ಡಪ್ಪನೋ ದೊಡ್ಡ ಮಟ್ಟಕ್ಕೆ ಬದ್ ಬೆಳೆದಿರ್ತಾರೆ, ಹಿಂಗೆ ಮಾಡಿಸು ಹಂಗೆ ಮಾಡಿಸು ಅಂತ ಫೋನ್ಗಳು ಮಾಡೋ ಬಂದಾಗ ಹೇಳ್ತಾರೆ. ಬಟ್ ಬಡವ್ರಿಗೆ ಯಾರಿದ್ದಾರೆ, ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಗೆ ಯಾರಿದ್ದಾರೆ? ಸ್ಕೂಲಿಗೆ ಕಳಿಸು, ಎಸ್ ಎಲ್ ಸಿ ಮಾಡಿಸು, ಪಿ ಯು ಸಿ ಮಾಡಿಸು, ಮುಗಿದ ಮೇಲೆ ಏನಾದರೂ ಕೆಲ್ಸಕ್ಕೆ ಹೋಗು, ಏನಾಗುತ್ತೆ ಅದು ಲೆಕ್ಕ ಯೋಚನೆ ಮಾಡಿ. ಹಂಗಾಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ನಾನು ನನ್ನ ಅನುಭವನ ಸೇರಿಸಿ ನಾನು ಚೆನ್ನಾಗಿ ಓದಿಸುವಂಥ ಊರಲ್ಲಿದ್ದೆ, ಚೆನ್ನಾಗಿ ಸಪೋರ್ಟ್ ಇರುವಂಥ ಊಟ ಊರಲ್ಲಿದ್ದೆ, ಏನು ಬೇಕಾದ್ರೂ ಸಪೋರ್ಟ್ ಮಾಡೋರು. ವಿದ್ಯೆ ತಲೆಗತ್ತಿಲ್ಲ, ಐದನೇ ಕ್ಲಾಸ್ ಫೇಲು, ಏನು ಮಾಡ್ತೀರಿ, ಒಂದು ಏಟು ಹೊಡೆಯೋಂಗಿಲ್ಲ, ಯಾಕಂದರೆ ಮುದ್ದಾಗಿ ಸಾಕಿದ್ರು. ಸೊ ಐದನೇ ಕ್ಲಾಸ್ ಫೇಲ್ ಆದೆ, ಮತ್ತು ಪಾಸ್ ಮಾಡ್ಕೊಂಡು ಬೇರೆ ಊರುಗಳಿಗೂ ಬೇರೆ ಊರಿಗೆ ಹೋದೆ. ಅಲ್ಲಿ ಓದಿದ್ರೆ ಓದು, ಬಿಟ್ಟರೆ ಬಿಡು ಅಂತ ಬಿಟ್ಟರು. ಪರಿಸ್ಥಿತಿ ಅನಾನುಕೂಲ, ನಾನು ಓದಲೇಬೇಕಾಯ್ತು. ಓದಬೇಕಾಯ್ತು, ಓದಿದೆ, ಏನೇನು ಓದಬೇಕು ಅಂತ ಗೊತ್ತಿಲ್ಲ. ಓದಿ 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 ಲಾಸ್ಟ್ಗೆ ಎಲ್ಲೋ ಒಂದು ಕಡೆ ನಾನು ಓದ್ತಾ ಇರೋದು ಕೆಲ್ಸಕ್ಕೆ ಬರಲ್ವೇ ಅಂತ ಅನ್ನಿಸ್ದಾಗ ನಾನು ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ಸೂತ್ರಗಳ ಮೂಲಕ ಇಂಗ್ಲೀಷ್ ಕಲಿಸುವ ಏಕೈಕ ವಿಧಾನದ ಸೃಷ್ಟಿಕರ್ತರಾದೆ. ನನಗೆ ಜ್ಞಾನೋದಯ ಆಗಿ ನನಗೆ ಜ್ಞಾನೋದಯ ಆಗಿದ್ದು ಯಾವಾಗ? ಅಮ್ಮಮ್ಮ ಅಂದರೆ ಡಿಗ್ರಿ ಲೆವೆಲಲ್ಲಿ. ಅದೇ ನನಗೆ ಯಾರಾದರೂ ಮೆಂಟರ್ಶಿಪ್ ಮಾಡ್ಕೊಡೋರು ಸರ್ ಇದ್ದಿದ್ರೆ, ಬೇಸಿಂದನೇ ಮಾಡ್ಕೊಂಬಂದಿದ್ರೆ ಯಾವ ಮಟ್ಟಕ್ಕೆ ಹೋಗ್ತಾ ಇದ್ದೆ. ಹಾಗಾಗಿ ಜೀವನದಲ್ಲಿ ಹತ್ತು ವರ್ಷದ ಒಂದು ಯಶಸ್ವಿ ಜೀವನನ ಮೆಂಟರ್ಶಿಪ್ ಇದ್ದರೆ, ಅಡ್ವೈಸ್ ಇದ್ದರೆ ಒಂದೇ ವರ್ಷದಲ್ಲಿ ಸಾಧನೆ ಮಾಡ್ಬೋದು. ಇಲ್ಲ ಅಂದರೆ ಹತ್ತು ವರ್ಷ ಅಲ್ಲ, ಇಪ್ಪತ್ತು ವರ್ಷ ಅಲ್ಲ, ಕೊನೆ ಒಬ್ಬೊಬ್ಬರಿಗೆ ಜ್ಞಾನೋದಯ ಕೊನೆ ಉಸಿರಲ್ಲಿ ಆಗುತ್ತೆ. ಏನು ಸುಖ ಹೇಳಿ? ಹಂಗಾಗಿ ಇವತ್ತೆಲ್ಲ ಕೂಡ ನಮ್ಮ ನಮ್ಮ ಬಂದಿರೋಂಥ ಇವ್ರ ಮಕ್ಕಳು ಪ್ರತಿಯೊಬ್ಬರು ಕೂಡ ನಮಗೆ ಒಂದು ರೀತಿ ಏನೋ ಹೇಳ್ತಾರಲ್ಲ, ಅವ್ರನ್ನ ತಿದ್ದಿ ತಿಡಿ ಅವ್ರಿಗಿರೋಂಥ ಸವಲತ್ತು ಜೊತೆಗೆ ನಮ್ಮ ಬುದ್ಧಿ ವಿದ್ಯೆನ ಕೊಟ್ಟು ಅವ್ರನ್ನ ರೆಡಿ ಮಾಡೋದು. ಇವತ್ತು ಟೆಕ್ನಾಲಜಿ ಬೆಳೆದಿದೆ, ಎಲ್ಲೇ ಇರಲಿ ನಾವು ಒಂದು ಮೆಸೇಜ್ ಮೂಲಕ ಅವ್ರಿಗೆ ಏನು ಬೇಕಾಗಿದೆಯೋ ಟೈಮ್ ತಕ್ಕಂಥದ್ದು ಮಾಡ್ಬೋದು. ಇವತ್ತು ಹಳೆ ಕಾಲ ಇದ್ದಂಗೆ ಹೌದಪ್ಪ ಕ್ಲಾಸ್ಗೆ ಹೋಗ್ಬೇಕು, ಏನೋ ಕರ್ಸೆ ಕ್ಲಾಸ್ ಮಾಡ್ಬೇಕೇನಿಲ್ಲ, ಎವ್ರಿಥಿಂಗ್ is in digitalisation. ಹಂಗಾಗಿ ಹೊಸತನ ಅವ್ರು ಬೆಳೀತಾ ಬೆಳೀತಾ ಹೆಂಗಿರ್ಬೇಕು, ಹುಮ್ಮಸ್ಸಿರ್ಬೇಕು, ಸಂತೋಷ ಇರಬೇಕು, ಹ್ಯಾಪಿನೆಸ್ ಇರಬೇಕು ಮಕ್ಕಳಲ್ಲಿ. ಹಾಗಾಗಿ ಎಲ್ಲಿ ಹೋಯ್ತು ಹತ್ತು, ನನಗೆ ಅರವತ್ತು ಬಂದಿದೆ, ಎಪ್ಪತ್ತು ಮಾರ್ಕ್ಸ್ ಬರಬೇಕಾಯ್ತು, ಎಲ್ಲಿ ಹೋಯ್ತು? ಅದನ್ನ ಹೇಳೋರು ಯಾರಿದ್ದಾರೆ? ನಾವು ಹೇಳ್ತೀವಿ ಯಾವ್ಯಾವ್ದ್ರಲ್ಲಿ ಹೋಗಿರ್ಬೋದು. ಸೊ ಎಕ್ಸಾಮ್ ವಿಷಯದಲ್ಲಿ, ಇಂಗ್ಲೀಷ್ ವಿಷಯದಲ್ಲಿ, ಯಾವ್ಯಾವುದೇ ವಿಷಯದಲ್ಲಿ, ಕಾಂಪಿಟೇಟಿವ್ ವರ್ಲ್ಡಲ್ಲಿ ಹೆಂಗೆಲ್ಲ ಇರಬೇಕು ಅದೆಲ್ಲ ಕೂಡ ನಾವು ಕೊಡ್ತೀವಿ. ಹಿಂಗೆ ನಂಬಿ ಬಂದಿರುವಂಥವ್ರೆ ಇಪ್ಪತ್ತೊಂದು ಆಗಿದೆ ಗೈಸ್. ನಿಮ್ಮ ಮಗ, ನಿಮ್ಮ ಮಗಳು ಅಥವಾ ನೀವು ನಿಮ್ಮ ಮಕ್ಕಳ ಪರವಾಗಿ ಮೆಂಬರ್ಶಿಪ್ನ ತಗೊಳ್ತೀರಲ್ಲ, ಇಪ್ಪತ್ತೆರಡನೇ ತಗೊಳ್ತೀರಾ, ಇಪ್ಪತ್ತ್ಮೂರನೇ ತಗೊಳ್ತೀರಾ, ಇಪ್ಪತ್ತೈದನೇ ತಗೊಳ್ತೀರಾ, ಇಪ್ಪತ್ತಾರನೇ ತಗೊಳ್ತೀರಾ, ಒಂದು ಲಕ್ಷನೇ ತಗೊಳ್ತೀರಾ, ಒಂದು ಕೋಟಿ ಆಗಲಿ ಆಮೇಲೆ ಬೇಕಂತ ತಗೊಳ್ತೀರಾ ಅಂತೀರಾ, ನಿಮಗೆ ಬಿಟ್ಟಿರೋದು, ಯಾರು ಫೋರ್ಸ್ ಮಾಡೋರಿಲ್ಲ. ನಿಮ್ಮ ಪಳ ನಿಮ್ಮ ಮಕ್ಕಳ ಪರವಾಗಿ ಒಂದು ಹೆಜ್ಜೆ ಮುಂದೆ, ಒಂದು ಹೆಜ್ಜೆ ಮುಂದೆ ಬಂದರೆ ಏನಿದು, ಏನು ಫಾರ್ಮುಲಾ, ಏನು ಮಾಡಬೇಕು, ಇದನ್ನು ಮೆಂಬರ್ಶಿಪ್ ತಗೋಬೇಕಾದ್ರೆ ಏನಾಗುತ್ತೆ, ಇದೆಲ್ಲ ಕೂಡ ಗೊತ್ತಾಗುತ್ತೆ. ಯಾಕಂದರೆ ಎರಡು ವರ್ಷ ಇದಕ್ಕೆ ಅವಕಾಶ ಕೊಟ್ಟಿರೋದು, ನಾವೇನು ಒಂದು ದಿನಕ್ಕೆ ಮುಗಿಸ್ಬಿಡ್ಬೇಕು ಅಂತಲ್ಲ. ಹಾಗಾಗಿ ಎರಡು ವರ್ಷದಲ್ಲಿ ನಿಮ್ಮ ಮೆಂಬರ್ಶಿಪ್ ಎಷ್ಟು, ನಿಮ್ಮ ಮಕ್ಕಳ ಪರವಾಗಿ ನೀವು ಎಷ್ಟು ಹೆಜ್ಜೆ ಮುಂದೆ ಇಟ್ಟಿದ್ದೀರಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ಮಕ್ಕಳಿಗೂ ಕೂಡ ಒಂದು ಹೊಸತನ ತುಂಬುತ್ತೆ. ಸೊ ಟೋಟಲಿ ಈ ಮೆಂಬರ್ಶಿಪ್ ತಗೊಂಡಿದ್ದೀರ ಅಂದರೆ ನಿಮ್ಮ ಫ್ಯಾಮ್ಲಿನಲ್ಲೇ ಒಂದು ದೊಡ್ಡ ಎಜುಕೇಷನ್ನ ಮಾಡಿ ನಮಗೆ ಕಷ್ಟ ಸುಖಕ್ಕೆ ಒಂದು ಐಡಿಯಾ ಕೊಡ್ತಾರೆ ಅನ್ನೋಂಥ ಬಲ ಸಿಗುತ್ತೆ ನಿಮ್ಮ ಫ್ಯಾಮ್ಲಿಗೆ, ನಿಮಗೆ ಪೇರೆಂಟ್ಸ್ ಆಗಿ. ಹೇಳಿದ್ರೆ ಎಷ್ಟು ಹೇಳ್ಬೋದು, ಇವತ್ತಿಗಿಷ್ಟು ಸಾಕು. ಇನ್ನೂ ವಿಶೇಷವಾದಂಥ ನಮ್ಗೆ ಬರುವಂಥ ವಿಷಯಗಳನ್ನ ನೋಡ್ಕೊಳ್ತೀವಿ. ಇವತ್ತು ಇಷ್ಟು ಜನ ಇದ್ದಾರಲ್ಲ, ಅವ್ರ ಮಕ್ಕಳ ಪರವಾಗಿ ಹೀರೋ ಹೀರೋಯಿನ್ ಆಗಿರುವಂಥ ಪೇರೆಂಟ್ಸ್ ಇವರು. ಅವ್ರ ಮಕ್ಕಳು ನಾಳೆ ಬೆಳಗ್ಗೆ ಶಬಾಷ್ ಮಮ್ಮಿ, ಶಬಾಷ್ ಡ್ಯಾಡಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಇವರು ತಗೊಂಡಿರುವಂಥ ಸ್ಟೆಪ್ಪು ಇಪ್ಪತ್ತೊಂದನೇದು, ಒಂದನೇದು, ಎಲ್ಲಿ ನಾಲ್ಕನೇದು, ಎಲ್ಲಿ ನಲ್ವತ್ತನೇದು, ಎಲ್ಲಿ ನಲ್ ನಲ್ವತ್ತು ಸಾವಿರನೇದು, ಎಲ್ಲಿ ನಲ್ವತ್ತು ಲಕ್ಷನೇ number. Where you are, get ready fast early. Okay, thank you so much for watching. This is Doctor P G Giri alias V G. I am a founder Voogle. So ನಾನು ಈಗ ತಾನೇ ಹೇಳಿದೆ, ಬಿದ್ದು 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 ಸಾವಿರಾರು ಸರಿ ಬಿದ್ದು ಎದ್ದು ಬಂದಿರೋದಕ್ಕೋಸ್ಕರ ನನ್ನ ಪರಿಸ್ಥಿತಿ ಇನ್ನೊಬ್ರಿಗೆ ಬರಬಾರ್ದು, ಇನ್ನೊಬ್ಬ ಮಕ್ಕಳು ಆ ಥರ ನೋವು ಪಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ಒಂದು ಸಂಸ್ಥೆನ ಕಟ್ಟಿದೆ. ನಾವು ಮಾಡಿರೋದು ಇದುವರೆಗೂ ಏನು ಮಾಡಿದ್ವಿ, ಇನ್ನೊಬ್ರು ಮಾಡೋಕೆ ಆಗದಿರೋ ಕೆಲಸಗಳನ್ನೇ ಮಾಡ್ಕೊಂಬಂದಿದ್ವಿ. Guys, I tell you one thing, ಸಾವಿರ ಹಳ್ಳಿಗಳಲ್ಲಿ ಟೀಚರ್ಸ್ನ ಇಟ್ಟು ಎರಡು ತಿಂಗಳು ಮೂರು ತಿಂಗಳು ಅಲ್ಲೇ ಉಳ್ಕೊಳ್ಳೋ ಥರ ಮಾಡಿ ಕ್ಲಾಸ್ಗಳನ್ನ ಮಾಡಿಕೊಟ್ಟಿದ್ವಿ ಸಾವಿರ ಹಳ್ಳಿಗಳಲ್ಲಿ. ಸುಳ್ಳು ಹೇಳ್ತಾ ಇಲ್ಲ. ಇದು ಇದನ್ನು ಇದೆಲ್ಲ ಮಾಡೋಕ್ಕಾಗತ್ತೆ, ಹೆಂಗೆ ಸಾಧ್ಯ? ಇದು ಮ- ತಂದೆ ಹತ್ರ ಫೋನ್ ಇದ್ದರೆ ಮಕ್ಳಿಗೆ ಹಿಂಗೆ ಯೂಸ್ ಆಗುತ್ತೆ. ಅವೆಲ್ಲ ಬೇಡ. ಮೆಂಬರ್ಶಿಪ್ ಮಾಡಿಟ್ರೆ ಏನು ಹೋಗೋದೇನಿಲ್ಲ, ನಿಮ್ದೇನಿಲ್ಲ. ಅಕಸ್ಮಾತ್ ಚಿಕನ್ ಮಟನ್ ತಿನ್ನೋರಿದ್ರೆ ಒಂದು ತಿ ಒಂದು ಕೆ ಜಿ ಎರಡು ಕೆ ಜಿ ಮಟನು ಚಿಕನ್ದು ರೇಟ್ ಅಷ್ಟೇ. ಒಂದೊತ್ತು ತಿನ್ನೋ ಮಟನು ಚಿಕನ್ನ ಇದನ್ನು, ಅಥವಾ ಒಂದು ಹೋಳಿಗೆ ಮಾಡಿಸಿದ್ರೆ, ಒಂದು ಸ್ವೀಟ್ ತಿನ್ನೋಂಗಿದ್ರೆ ಒಂದು ಹೊತ್ತು ಹಬ್ಬದನ್ನ ನಿಮ್ಮ ಮಕ್ಕಳ ಮೇಲೆ ಹಾಕಿ ನೋಡ್ರಿ, ನೋಡ್ರಿ ನಿಮ್ಮ ಜೀವನ ಹೆಂಗಿರುತ್ತೆ ಅಂತ. ಬೇಗ ಎಚ್ಚೆತ್ಕೊಳ್ಳಿ ಅನ್ನುವಂಥದ್ದಕ್ಕೆ ಈ ಒಂದು ಈ ಪದ ಬಳಸಿದೆ. ಏನಾದರೂ ಒಂದು ರಾಂಗ್ ಎಕ್ಸಾಂಪಲ್ ಅಂದರೆ ಸಾರಿ, ಕ್ಷಮಿಸಿ. That's I am telling that one only. ಇಷ್ಟೇ, ಮುಂದಕ್ಕೆ ಹೋದರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನನ್ನ ಕಷ್ಟ ಇನ್ನೊಬ್ರಿಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಇಂಗ್ಲೀಷ್ ವಿಷಯದಲ್ಲಿ ಒಂದು ಸೂತ್ರಗಳನ್ನ ಕಟ್ಟಿದೆ. ಸೊ ಸಾವಿರ ಹಳ್ಳಿಗಳಲ್ಲಿ ಎಜುಕೇಷನ್ನ ಕೊಟ್ಟು ಕೊಟ್ವಿ. ಸೊ ತದನಂತರ ಒಂದು ಲಕ್ಷ ಜನಕ್ಕೆ ಆಫ್ಲೈನಲ್ಲಿ ಎಜುಕೇಷನ್ ಕೊಟ್ಟಿದ್ವಿ, ಆನ್ಲೈನಲ್ಲೆಲ್ಲ ಆಫ್ಲೈನು ಕರೆಸಿ ಫಿಸಿಕಲ್ ಕ್ಲಾಸಸ್ನ ನಾಲ್ಕು ಗೋಡೆಗಳ ಮಧ್ಯೆ ಒಂದು ಲಕ್ಷ ಜನಕ್ಕೆ ಎಜುಕೇಷನ್ನ ಕೊಡಿಸಿದ್ದೀವಿ. ಸೊ ಈ ಥರ ಒಂದೊಂದಲ್ಲ ಬಿಡಿ, ಒಂದು ಪ್ರತಿಯೊಂದು ಇದು ಕೂಡ ಅಷ್ಟೇ. ಸೊ ಹೊಸ್ದಾಗಿ ಮಾಡ್ತಾ ಇರೋದಲ್ಲ ನಾವು, ಇದಿಂಥವು ಹತ್ತಾರು ಮಾಡಿ ಈ ಪ್ರಾಜೆಕ್ಟ್ನ ಕೈಗೆತ್ಕೊಂಡಿದ್ದೀವಿ. ಇದು ಕೂಡ ಸಕ್ಸಸ್ ಆಗುತ್ತೆ. ಯಾಕೆ ಹೇಳಿ? ಪೇರೆಂಟ್ಸು ನೂರು ಜನದಲ್ಲಿ ತೊಂಬತ್ತೊಂಬತ್ತು ಜನಕ್ಕೆ ನಾನು ಹೇಳ್ದಂಥ ಸಮಸ್ಯೆಗಳಲ್ಲಿ ಪಾಪ ಇದ್ದಾರೆ. ಅಂಥವ್ರು ಬೇಗ ಬೇಗ ಎಚ್ಚೆತ್ಕೊಳ್ಳಿ. ಪ್ರತಿಯೊಬ್ಬರ ಹತ್ರನೂ ಇವತ್ತು ಮೊಬೈಲ್ ಇದೆ. ಎಲ್ಲಿಂದ ಇದ್ರೂ ಏನೋ ಒಂದು ಐಡಿಯಾಸ್ನ, ಒಂದು ಅಡ್ವೈಸ್ನ, ಎಜುಕೇಷನ್ನ, ಅವ್ರಿಗೆ ಬೇಕಾಗಿರೋಂಥ ಸ್ಕೂಲು ಕಾಲೇಜ್ದಲ್ಲಿ ಸಿಗದೇ ಇರುವಂಥ ಎಜುಕೇಷನ್ನ ನಾವು ಕೊಟ್ಕೊಂಡು ಹೋಗ್ತಾ ಇರ್ತೀವಿ. ಐದನೇ ಕ್ಲಾಸ್ ಇದ್ದರೆ ಅವ್ರನ್ನ ದತ್ತಕ್ಕೆ ತಗೊಂಡಂಗೆ S L C, P U C, degree ಮುಗಿಸಿ ಜಾಬ್ಗೆ ಹೋಗೋವರೆಗೂ ಅವ್ರಿಗೆ ಅಡ್ವೈಸ್ ಕೊಡ್ತಾ ಇರ್ತೀವಿ ಅವ್ರು ನಾವು. ಸೊ ಒಂದು ಲಕ್ಷದವರೆಗೂ ಸ್ಯಾಲ್ರಿಗೆ ಹೋಗ್ಲಿ ಬಿಡಿ, ಇಲ್ಲಿಂದನೇ ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇರೋಣ. ಹೆಂಗಿರಿದೆ ತೋದು. ಸೊ ಓಕೆ ಇದ್ದರೆ thank you so much, thank you so much for watching once again this.